ಸರ್, ರಾಮೇಶ್ವರ ಟೆಂಪಲ್ ಅವಾಗ್ಲೇ ಇಷ್ಟು ಅದ್ಧೂರಿಯಾಗಿ ಕಟ್ಟಿದ್ರ ಹೇಗೆ ಏನು? ಯಾಕೆಂದ್ರೆ ನಾವಿಲ್ಲಿ ಎಂಟ್ರೆನ್ಸಲ್ಲಿ ಇವೆರಡು ಕಲ್ಲುಕಂಬಗಳನ್ನ ನೋಡ್ತೀವಿ.
ಶಿವತತ್ವ ರತ್ನಾಕರವನ್ನು ಯಾಕೆ ರಚನೆ ಮಾಡ್ತಾನೆ ಅಂತಂದರೆ, ತನ್ನ ಮಗ ಸೋಮಶೇಖರ ನಾಯಕನಿಗೆ ಉಪದೇಶ ಮಾಡಲಿಕ್ಕೋಸ್ಕರ ರಚನೆ ಮಾಡಿರ್ತಕ್ಕಂಥ ಗ್ರಂಥ. ಏನು ಉಪದೇಶ? ರಾಜಧರ್ಮ ಹೇಗಿರುತ್ತೆ, ಒಬ್ಬ ರಾಜನಾದವನು ಹೇಗಿರಬೇಕು. ಮೊದಲು ಮರದಲ್ಲಿ ಕಟ್ಟಿದರು, ನಂತರಲ್ಲಿ ಗರ್ಭಗುಡಿ ಭಾಗವನ್ನು ಶಿಲಾಭಾಗವನ್ನು ಮಾಡಿದರು. ಆ ನಂತರದಲ್ಲಿ ಇದು ಟೆಂಪಲ್ ನಿಮಗೆ ರಾಮೇಶ್ವರ ಟೆಂಪಲ್ ಅಂದೇ ಒಂದು ಕಾಣುತ್ತಷ್ಟೇ, ಒಳಗಡೆ ಮೂರು ಟೆಂಪಲ್ ಇದೆ. ಈ ರೀತಿಯಾಗಿ ಇವತ್ತೇ ನೀವು ರೆವಿನ್ಯೂ ಇಲಾಖೆಯಲ್ಲಿ ಭೂಮಿಯನ್ನು ಐದು ಭಾಗ ಕುಷ್ಕಿ ತರಿ ಅಂತ ಏನು ಮಾಡಿದಾರಲ್ಲ, ಅದು ಶಿವಪ್ಪ ನಾಯಕನ ಕಾಂಟ್ರಿಬ್ಯೂಷನ್. ಪ್ರಕಾರವಾಗಿ ಇದು ಗಂಡು ಭೂಮಿ, ಇಲ್ಲಿಗೆ ನಾವು ನಮ್ಮ ರಾಜ ರಾಜಧಾನಿಯನ್ನು ಮಾಡ್ಕೋಬೋದು ಈ ಸ್ಥಳ ಅಂತೇಳಿ ನಿರ್ಧಾರ ಮಾಡಿ ಅಲ್ಲಿ ಆ ದೇವಸ್ಥಾನ ಅಲ್ಲಿಗೆ ಶಿಫ್ಟ್ ಮಾಡ್ಕೊತಾರೆ. ಅದಕ್ಕಿಂತ ಮುಂಚೆ ದೊಡ್ಡ ಸಂಕಣ್ಣ ನಾಯಕ ಅನೇಕ ಶಿವ ದೇವಾಲಯಗಳನ್ನ, ಜಂಗಮ ಮಠಗಳನ್ನೆಲ್ಲ ನೇಪಾಳ, ಡೆಲ್ಲಿ, ಜೆ ಡೆಲ್ಲಿನಲ್ಲಿ ಜಾವಲಿಕ ಮಂಡೆ ಅನ್ನೋ ಪ್ಲೇ ಪ್ಲೇಸ್ ಇದೆ, ಅಲ್ಲಿ ಟೆಂಪ ಮಠವನ್ನು ಕಟ್ಟಿದ್ದಾನೆ ಅವನು. ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡೋದು ಒಂದು ಕಡೆ ಇರಲಿ, ಇನ್ನೂ ಅವಳದು ಅವಳು ಮಕ್ಕಳಿಲ್ಲ, ಒಬ್ಬ ಮಗನನ್ನು ದತ್ತು ಅಂತಾಳೆ, ಅವನಿಗೆ ಬಸಪ್ಪ ನಾಯಕ ಅಂತ ಹೆಸರಿಡ್ತಾಳೆ. ಅವನಿಗೆಲ್ಲ ವಿದ್ಯೆಗಳನ್ನು ಉಪದೇಶ ಮಾಡಿಸ್ತಾಳೆ.
ಫೈನಲ್ಲಿ ಕೆಳದಿಗೆ ಬಂದು ಫೈನಲಿ ಬಂದಿರೋದು ರಾಮೇಶ್ವರ ದೇವಸ್ಥಾನ. ಇದು ಕೆಳದಿ ಮೂರ ಅರಸರು ಕಟ್ಟಿದಂಥ ದೇವಾಲಯ. ಇದು ಕೆಳದಿ ಯಾವಾಗ ಅವರು ಪಾಳೆಗಾರಿಕೆ ವೃತ್ತಿಯನ್ನು ಆರಂಭ ಮಾಡ್ತಾರೆ ಆವಾಗ ಅವರ ಕುರುಹುಗಳಾಗಿ ಸ್ಮಾರಕವಾಗಿ ನಾವು ನೋಡ್ತಕ್ಕಂಥದ್ದು ಇಲ್ಲಿಂದಲೇ ಅವರ ಮೂಲಸ್ಥಾನ ಸ್ಟಾರ್ಟ್ ಆಗೋದು. ಸರ್, ಕೆಳದಿ ಅರಸರು ಇಲ್ಲಿ ಆಳ್ವಿಕೆ ಮಾಡ್ತಾರಲ್ಲ, ಅದಾದ ನಂತರ ಇಕ್ಕೇರಿಗೆ ಶಿಫ್ಟ್ ಆಗುತ್ತೆ. ಅದಕ್ಕೂ ಮುಂಚೆ ಇಲ್ಲಿ ಎಷ್ಟು ರಾಜರು ಆಳ್ವಿಕೆ ಮಾಡ್ತಾರೆ?
ಇಲ್ಲಿ ಪ್ರಾರಂಭದಲ್ಲಿ ಚೌಡಪ್ಪ ಮತ್ತು ಭದ್ರಪ್ಪ ನಾಯಕ ಅಂತೇಳಿ ಅವರಿಬ್ಬರು ಆಳ್ವಿಕೆ. ಅವರಿಗೆ ನಿಧಿ ಸಿಕ್ಕು, ಅವರು ರಾಮ ರಾಮೇಶ್ವರನ ವಿಗ್ರಹ ಸಿಕ್ಕು, ರಾಮೇಶ್ವರನ ಪ್ರತಿಷ್ಠಾಪನೆ ಮಾಡಿದ ಮೇಲೆ ಒಂದು ಹದಿನೈದು ಇಪ್ಪತ್ತು ವರ್ಷಗಳ ಕಾಲ ಅವರು ಸಣ್ಣ ಪಾಳೆಪಟ್ಟನಾಗಿ ರಾಮೇಶ್ವರನ ಪೂಜೆ ಮಾಡ್ಕೊಂಡು ಇಲ್ಲಿರ್ತಾರೆ. ಈ ಏರಿಯಾ ಎಲ್ಲ ಸೀಗೆ ಮಟ್ಟಿ ಅಂತೇಳಿ ಕ ಜಾಗ ಇದು, ಫುಲ್ಲು ಸೀಗೆ ಮರದ ಒಂದು ಫಾರೆಸ್ಟ್. ಆ ಫಾರೆಸ್ಟ್ ಮಧ್ಯದಲ್ಲಿ ಅವರಿಗೆ ರಾಮೇಶ್ವರ ಶಿಂಗ್ ಲಿಂಗ ಸಿಕ್ಕಿದ್ದು, ಅದನ್ನು ಪ್ರತಿಷ್ಠಾಪನೆ ಮಾಡಿ ನಂತರ ಅವರು ಸಣ್ಣ ಪಾಳೆಪಟ್ಟಾಗಿ ಬೆಳೆದು ಬರ್ತಾ ಇರ್ತಾರೆ. ಬಂದಾಗ ನೆಕ್ಸ್ಟ್ ಅವರ ಮಕ್ಕಳು ಚೌಡಪ್ಪ ನಾಯಕ, ಭದ್ರಪ್ಪ ನಾಯಕ, ಅವ್ರ ನಂತರದ ಅರಸರುಗಳು ಅವರು ಇಲ್ಲಿ ಇಲ್ಲೇ ಇದ್ದುಕೊಂಡು ರಾಜ್ಯಭಾರವನ್ನು ಮಾಡಿದ್ದಾರೆ. ಮಾಡ್ತಾ ಮಾಡ್ತಾ ಕಡೆಗೆ ಅವರಿಗೆ ಇಕ್ಕೇರಿ ಪ್ರಾಂತ್ಯಕ್ಕೆ ಹೋಗ್ತಾರೆ.
ಇಕ್ಕೇರಿ ಪ್ರಾಂತ್ಯಕ್ಕೆ ಹೋಗ್ಲಿಕ್ಕೆ ಕಾರಣ ಏನು ಸರ್?
ಸುಮ್ಮನೆ ಅವ್ರು ಏನು ಅಂದರೆ ಹೀಗೆ ಪಾಳೆಪಟ್ಟ ಪಾಳೆಗಾರರಲ್ಲ ಅವರು ಹೋಗ್ತಾ ಹೋಗಿದ್ದಾರೆ. ಹೋದಾಗ ಅವ್ರಿಗಲ್ಲೊಂದು ವೈಶಿಷ್ಟ್ಯತೆ ಕಾಣುತ್ತೆ. ಏನು ಅಂತಂದರೆ ಒಂದು ನಾಯಿಯನ್ನು ಮೊಲ ಅಟ್ಟಿಸ್ಕೊಂಡು ಹೋಗ್ತಾ ಇರುತ್ತೆ,
ಹ್ಮ್ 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 ಇದು ವಿಶೇಷ.
ವಿಶೇಷ ಅಂತ ಅಂದರೆ ಗಂಡು ಭೂಮಿ ಇದು, ಮೊಲ ಸಣ್ಣ ಪ್ರಾಣಿ, ಅದು ಅದನ್ನು ಹೆದರಿಸ್ತಕ್ಕಂಥದ್ದು ಆ ಪ್ರಾಣಿಗಳೇ ಇದ್ದಾವೆ.
ಹಾಂ ಹ್ಮ್
ಅಂತಹ ಪ್ರಾಣಿಯನ್ನು ಮೊಲ ಅಟ್ಟಿಸ್ಕೊಂಡು ಹೋಗ್ತಿದೆ ಅಂದರೆ ವಿಶೇಷ ಆಗುತ್ತೆ. ಅದಕ್ಕೋಸ್ಕರವಾಗಿ ಇದು ಗಂಡು ಭೂಮಿ, ಇಲ್ಲಿಗೆ ನಾವು ನಮ್ಮ ರಾಜ ರಾಜಧಾನಿಯನ್ನು ಮಾಡ್ಕೋಬೋದು ಈ ಸ್ಥಳ ಅಂತೇಳಿ ನಿರ್ಧಾರ ಮಾಡಿ ಅಲ್ಲಿ ಆ ದೇವಸ್ಥಾನ ಅಲ್ಲಿಗೆ ಶಿಫ್ಟ್ ಮಾಡ್ಕೊತಾರೆ.
ಅದಕ್ಕೂ ಮುಂಚೆ ಇಲ್ಲಿ ಅರಮನೆ ಕಟ್ಟಿರಲ್ವಾ?
ಅರಮನೆ
ಸಾಮಾನ್ಯವಾಗಿನೇ ಆ ಒಂದು ಮನೆ ತರ ಇದ್ ಮಾಡಿ ಹೇಗೆ?
ಇಲ್ಲ ಇಲ್ಲ ಅರಮನೆ ಇಲ್ಲ, ಅರಮನೆ ಇರಲಿಲ್ಲ. ಮೂ ಅಲ್ಲೇನವ್ರ ಮೂಲ ಮನೆ ಇದ್ದರು ಅದೇ. ಇಲ್ಲಿ ಅರಮನೆ ಆಗಲಿ ಇದಾಗಲಿ ಏನೂ ಸಿಗಲ್ಲ ನಮಗೆ.
ಓಕೆ, ಮೂಲ ಮನೆ ಹೇಗಿತ್ತು ಅಂತ ಏನಾದ್ರು ಪರಿಕಲ್ಪನೆ ಇದೆಯಾ?
ಮೂಲ ಮನೆ ಅಂತಂದರೆ ಇಲ್ಲಿ ಏನು ಸುತ್ತಮುತ್ತಲು ನೀವು ಮನೆಗಳು ನೋಡ್ತಿರಲ್ಲ, ಹಂಚಿನ ಮನೆಗಳು, ಅದೇ ಥರ ಮನೆಗಳು, ಅಥವಾ ಹುಲ್ಲು ಹಾಕಿದ ಮನೆ ಇರ್ಬೋದು ಮೇಲೆ ಮಾಡಿಗೆಲ್ಲ ಹಂಚುಗಳು ಇಲ್ಲದೆ, ಅಥವಾ ಈ ಕೋಡ್ ಹಂಚುಗಳು ಬರುತ್ತಲ್ಲ ಆ ಥರದ ಮನೆಗಳಿರ್ಬೋದು. ಅವರ ಮನೆ ನೆಲಗಟ್ಟುಗಳು ಇದೆ ಅಂತಾರೆ, ಬಟ್ ನಮಗೆ ಗುರುತಿಸ್ಲಿಕ್ಕೆ ಆಗ್ತಾಯಿಲ್ಲ.
ಓಕೆ, ಬನ್ನಿ ರಾಮೇಶ್ವರಕ್ಕೆ ಹೋಗೋಣ.
ಹಾಂ, ಹಾಗೆ ಆಯಿತು.
ಸರ್, ರಾಮೇಶ್ವರ ಟೆಂಪಲ್ ಅವಾಗ್ಲೇ ಇಷ್ಟು ಅದ್ಧೂರಿಯಾಗಿ ಕಟ್ಟಿದ್ರ ಹೇಗೆ ಏನು? ಯಾಕೆಂದ್ರೆ ನಾವಿಲ್ಲಿ ಎಂಟ್ರೆನ್ಸ್ ಅಲ್ಲಿ ಇವೆರಡು ಕಲ್ಲುಕಂಬಗಳನ್ನ ನೋಡ್ತೀವಿ.
ಹೌದು, ಇದ್ಯಾವುದೂ ಇರಲಿಲ್ಲ ಮೊದಲು, ಇದ್ಯಾವುದೂ ಇರಲಿಲ್ಲ.
ಓ, ಮುಂಚೆ ಇರ್ಲಿಲ್ಲ. ಓಕೆ. ಹ್ಮ್.
ಅವರು ರಾಜರಾಗಿ ಹಂತ ಹಂತವಾಗಿ ಬೆಳೀತಾ ಬಂದ ಹಾಗೆ ಈ ದೇವಸ್ಥಾನವನ್ನು ಇಂಪ್ರೂವ್ಮೆಂಟ್ ಮಾಡ್ತಾ ಹೋದರು. ಮೊದಲು ಮರದಲ್ಲಿ ಕಟ್ಟಿದರು, ನಂತರದಲ್ಲಿ ಗರ್ಭಗುಡಿ ಭಾಗವನ್ನು ಶಿಲಾಭಾಗವನ್ನು ಮಾಡಿದರು. ಆ ನಂತರದಲ್ಲಿ ಇದು ಟೆಂಪಲ್ ನಿಮಗೆ ರಾಮೇಶ್ವರ ಟೆಂಪಲ್ ಅಂದೇ ಒಂದು ಕಾಣುತ್ತಷ್ಟೇ, ಒಳಗಡೆ ಮೂರು ಟೆಂಪಲ್ ಇದೆ.
ಓ ಹೌದಾ?
ಹಾಂ, ಮೂರು ಟೆಂಪಲ್ ಬೇ ಬೇರೆ ಬೇರೆ ಹಂತಗಳಲ್ಲಿ ಬೇರೆ ಬೇರೆ ಕಾಲಘಟ್ಟದಲ್ಲಿ ಆ ಮನೆಗಳನ್ನು, ಆ ದೇವಾಲಯಗಳನ್ನು ಕಟ್ಟಿದ್ದಾರೆ. ಒಂದು ರಾಮೇಶ್ವರ, ಮತ್ತೊಂದು ಪಾರ್ವತಿ ಟೆಂಪಲ್ಲು, ಇನ್ನೊಂದು ವೀರಭದ್ರೇಶ್ವರ ಟೆಂಪಲ್.
ಆ, ಮೂರು ದೇವಾಲಯಗಳನ್ನ ಒಂದೇ ಇದ್ರಲ್ಲಿ ನೋಡ್ಬೋದು ನಾವು.
ಹಾಂ, ಮಾಡ್ಬೋದು. ಆದರೆ ಪ್ರತಿಯೊಂದು ದೇವಾಲಯಕ್ಕೂ ಅದರದ್ದೇ ಆದ ಒಂದು ಮಹತ್ವ ಇದೆ. ಸುಮ್ಮನೆ ಕಟ್ಟಲಿಲ್ಲ ಅವರು. ಒಂದು ಉದಾಹರಣೆಗೆ ವೀರಭದ್ರ ಟೆಂಪಲ್ ಇದೆ. ವೀರಭದ್ರ ಟೆಂಪಲ್ ಯಾಕೆ ಕಟ್ಟಿದ್ರು ಅಂದರೆ, ದೊಡ್ಡ ಸಂಕಣ್ಣ ನಾಯಕ ಅನ್ನುವ ಒಳ್ಳೆಯ ದೊರೆ, ಭಾರೀ ಧಾರ್ಮಿಕ ಪುರುಷ ಅವನು. ಅವನು ತೀರ್ಥಯಾತ್ರೆ ಮಾಡ್ತಾನೆ. ನೇಪಾಳ, ಕಾಶಿ ಎಲ್ಲ ಕಡೆ ಅವನು ಪ್ರವಾಸವನ್ನು ಮಾಡಿ ತೀರ್ಥಯಾತ್ರೆಯನ್ನು ಮಾಡಿ ಬರ್ತಾನೆ. ಬಂದಾಗ ಇಲ್ಲಿ ಸ್ಥ ಹತ್ತಿರದಲ್ಲಿ ಮಾಸೂರು ಅಂತ ಒಂದು ಊರಿದೆ, ಶಿಕಾರಿಪುರದ ಹತ್ರ ಮಾಸೂರು. ಇಲ್ಲೂ ಇರೋ ಮಾಸೂರು ಅಲ್ಲ, ಶಿಕಾರಿ ಒಂದು ಮಾಸೂರು ಅಂತಿದೆ. ಆ ಕೆರೆ ಅಲ್ಲಿದ್ದಾಗ ಅಲ್ಲಿ ವಿಶ್ರಾಂತಿ ಪಡಿಬೇಕಾದ್ರೆ ಅವನಿಗೆ ಕನಸಿನಲ್ಲಿ ವೀರಭದ್ರ ದೇವರು ಬಂದು, ನಾನು ಇಲ್ಲಿದ್ದೀನಿ, ನನ್ನನ್ನು ತೊಗೊಂಡೋಗಿ ನಿನ್ನ ಊರಿನಲ್ಲಿ ಪ್ರತಿಷ್ಠಾಪನೆ ಮಾಡು ಅಂತೇಳಿ ಅದನ್ನು ತಂದು ಇಲ್ಲಿ ಪ್ರತಿಷ್ಠಾಪನೆ ಮಾಡ್ತಾನೆ.
ಓಕೆ.
ಆ ಥರ ಬಂದಿರತಕ್ಕಂಥ ವೀರಭದ್ರ ದೇವರು. ಆ ನಂತರದಲ್ಲಿ ಪಾರ್ವತಿ ಟೆಂಪಲ್ನ ಈ ಕಡೆ ಬಲಭಾಗದಲ್ಲಿ ನಿರ್ಮಾಣ ಮಾಡ್ತಾರೆ. ಈ ರೀತಿ ಒಟ್ಟು ಮೂರು ದೇವಾಲಯಗಳ ಒಂದು ಕಾಂಪ್ಲೆಕ್ಸ್. ಒಟ್ಟು ಕೆಳದಿ ಅರಸರು ಇಪ್ಪತ್ತು ಜನರಿದ್ದಾರೆ. ಚೌಡಪ್ಪನಿಂದ ಪ್ರಾರಂಭ ಮಾಡಿ ಮೂರನೇ ಸೋಮಶೇಖರ ನಾಯಕನವರೆಗೆ ಇಪ್ಪತ್ತು ಜನ ಅರಸರು. ಅದರಲ್ಲಿ ಎರಡು ಜನ ರಾಣಿಯರು. ಒಬ್ಬಳು Keladi rani ಚೆನ್ನಮ್ಮಾಜಿ, ಕೊನೆಯವಳು ವೀರಮ್ಮಾಜಿ ಅಂತೇಳಿ. ಅವರ ಹೆಸರುಗಳನ್ನು ನೀವೆಲ್ಲ ಕೇಳಿರ್ಬೋದು.
ಹೌದು.
ಹಾಗೆ ಅವರು ಅಷ್ಟು ಅರಸರು ಎಲ್ಲರೂ ಪ್ರಬಲರೇ. ಅದರಲ್ಲಿ ವಿಶೇಷವಾಗಿ ಖ್ಯಾತಿಯನ್ನು ಗಳಿಸಿದವರು ದೊಡ್ಡ ಸಂಕಣ್ಣ ನಾಯಕನಂತವರು. ನೀವು ಈ ಕಾಶಿನಲ್ಲಿ ಕನ್ನಡ ಶಾಸನಗಳು ಸಿಕ್ತು ಅಂತ ಕೇಳ್ತಾರೆ, Keladi ಕಾಲದ ಶಾಸನಗಳು. ಶಿವಪ್ಪ ನಾಯಕ Keladi ಅರಸರ ವಿಶೇಷ ನಾಯಕ. ಅವನು ಅಲ್ಲಿ ಜೀರ್ಣೋದ್ಧಾರ ಮಾಡ್ತಾನೆ. ಕೆರೆಯನ್ನು ಜೀರ್ಣೋದ್ಧಾರ ಮಾಡಿ ಕಾಶಿಯಲ್ಲಿ ಶಿಲಾಶಾಸನವನ್ನು ಹಾಕಿದ್ದಾನೆ.
ಹೌದಾ ಸರ್?
ಹೌದು, ಇವಾಗಲೂ ಸಿಗತ್ತೆ, ಶಾಸನ ಪಬ್ಲಿಷ್ ಆಗಿದೆ, ಶಾಸನ ಸಂಪುಟದಲ್ಲಿ ಅದು ಸಿಗತ್ತೆ ನಮಗೆ.
ಇವಾಗಲೂ ನಾವು ನೋಡ್ಬೋದು.
ಆ ಒಂದು ಕೆಲಸವನ್ನು ಶಿವಪ್ಪ ನಾಯಕ ಮಾಡ್ತಾನೆ. ಅದಕ್ಕಿಂತ ಮುಂಚೆ ದೊಡ್ಡ ಸಂಕಣ್ಣ ನಾಯಕ ಅನೇಕ ಶಿವ ದೇವಾಲಯಗಳನ್ನ, ಜಂಗಮ ಮಠಗಳನ್ನೆಲ್ಲ ನೇಪಾಳ, ಡೆಲ್ಲಿ, ಜೆ ಡೆಲ್ಲಿನಲ್ಲಿ ಜಾವಲಿಕ ಮಂಡೆ ಅನ್ನೋ ಪ್ಲೇ ಪ್ಲೇಸ್ ಇದೆ, ಅಲ್ಲಿ ಟೆಂಪ ಮಠವನ್ನು ಕಟ್ಟಿದ್ದಾನೆ ಅವನು.
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೇಗೆ?
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ?
ಅಂದರೆ ತೀರ್ಥ
ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಅಂದ್ರೆ ಇಲ್ಲಿಂದ ಅಲ್ಲಿಗೆ ಹೇಗೆ?
ಅಂದರೆ ತೀರ್ಥಯಾತ್ರೆ ಹೋಗಿದ್ದವನು.
ಓಕೆ. ಹಾಂ ಹಾಂ.
ಅವನಿಗೆ ದ ಅವರಿಬ್ಬರು ಅಣ್ಣ ತಮ್ಮ, ದೊಡ್ಡ ಸಂಗಣ್ಣ ಚಿಕ್ಕ ಸಂಕಣ್ಣ. ದೊಡ್ಡ ಸಂಕಣ್ಣನಿಗೆ ವೈರಾಗ್ಯ ಬಂದ್ಬಿಟ್ಟು ಅವನು ತೀರ್ಥಯಾತ್ರೆ ಹೋಗ್ತಾನೆ. ಚಿಕ್ಕ ಸಂಕಣ್ಣನಿಗೆ ಇಲ್ಲಿ ಅಧಿಕಾರ ಕೊಟ್ಟು ತಾನು ಹೋಗಿ ಎಲ್ಲ ಆಲ್ ಓವರ್ ಇಂಡಿಯಾ ಅವ್ನು ಸುತ್ತಾಡ್ಕೊಂಡು ನೇಪಾಳದವರೆಗೂ ಹೋಗಿ ಬರ್ತಾನೆ. ಅವನು ಎಲ್ಲೆಲ್ಲಿ ಹೋಗ್ತಾನೆ. ಅಲ್ಲಿ ಅವನು ಇನ್ನೊಂದು ವಿಶೇಷ ಅಂತಂದರೆ ಡೆಲ್ಲಿ ಸುಲ್ತಾನನಲ್ಲಿ ಅವನು ಹೋರಾಟ ಮಾಡಿ ಅಲ್ಲಿ ಒಬ್ಬ ರಾಕ್ಷ ದೈತ್ಯನನ್ನು ಸಂಹಾರ ಮಾಡಿ ಅವನಿಂದ ಜಾಗವನ್ನು ಪಡಿತಾನೆ. ಡೆಲ್ಲಿಯಲ್ಲಿ ಪಡೆದು ಮಠವನ್ನು ಕಟ್ತಾನೆ. ಅಂತಹ ಒಂದು ಶ ಸಾಮರ್ಥ್ಯವೂ ಇತ್ತು ಅವರಿಗೆ. ಧಾರ್ಮಿಕವಾಗೂ ಇದ್ದರು, ಎಲ್ಲ ಧರ್ಮಗಳನ್ನು ಸಮಾನಾಗಿ ನೋಡ್ತಾಯಿದ್ರು. ಅಂತಹ ಅರಸರು ನಿಮಗೆ ಕೆಳದಿಲ್ ಬಿಟ್ಟರೆ ಬೇರೆ ಯಾರೂ ಸಿಗಲ್ಲ.
ಹೌದು.
ಅವರು ಎಲ್ಲ ಜೈನರಿಗೆ ಜೈನ ಮೂಡಿಬೇರು ಜೈನ ಇದಕ್ಕೆ ದಾನ ಭೂಮಿ ದಾನ ಕೊಟ್ಟಿದ್ದಾರೆ. ಮಂಗಳೂರಲ್ಲಿ ಮಿಲಾಗಿಸ್ ಚರ್ಚಿಗೆ ಭೂಮಿ ದಾನ ಕೊಟ್ಟಿದ್ದಾರೆ. ನಗರದಲ್ಲಿ ನಗರ ಕವಲೇದುರ್ಗದಲ್ಲಿ ಮುಸ್ಲಿಂ ಮಸೀದಿಗಳು ಕಟ್ಟಲಕ್ಕೆ ಶಾ ಜಾಗ ಕೊಟ್ಟಿದ್ದಾರೆ. ಎಲ್ಲ ಧರ್ಮದವ್ರಿಗೂ ಕೃಷ್ಣ ಮಠನ ಉದ್ಧಾರ ಮಾಡಿದ್ದಾರೆ. ಕೊಲ್ಲೂರು ಟೆಂಪಲ್ಲಿಗೆ ದಾನಗಳನ್ನು ಕೊಟ್ಟಿದ್ದಾರೆ. ಆಮೇಲೆ ನೀವು ವಿಶೇಷವಾಗಿ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ದೊಡ್ಡ ವೆಂಕಟಪ್ಪ ನಾಯಕ ಅಲ್ಲಿ ಷಷ್ಠಿ ರಥೋತ್ಸವ ನಿಲ್ಲಬಾರದು ಅಂತೇಳಿ ಬ್ರಹ್ಮರಥವನ್ನು ಮಾಡಿ ಇವತ್ತಿಗೂ ಕೂಡ ರಥ ಇದೆ. ಹೋದ ವರ್ಷ ಹೊಸ ರಥ ಮಾಡಿಸಿದ್ದಾರೆ, ಬಟ್ ಅದು ತುಂಬ ಚೆನ್ನಾಗಿದೆ, ರಥವನ್ನು ರಕ್ಷಣೆ ಮಾಡಿದ್ದಾರೆ. ಅವ್ರಿಗೆ ಮಾಡದೇ ಇರತಕ್ಕಂಥ ಧಾರ್ಮಿಕ ಕೆಲಸಗಳೆಲ್ಲ ಎಲ್ಲ ಧರ್ಮದವರು ಶೃಂಗೇರಿ ಮಠಕ್ಕೆ ಮಾಡಿರ್ತಕ್ಕಂಥ ವಿಶೇಷವಾದ ಒಂದು ಸೇವೆ ಯಾರಿಗೂ ಮಾಡಿಲ್ಲ ಅವರು. ಅದು ಅನುಮತಿ ಹೋದಾಗ ಅದನ್ನು ಮೇಲೆತ್ತಿ ರಕ್ಷಣೆ ಮಾಡಿ ಆ ಮಠವನ್ನೆಲ್ಲ ಸಂರಕ್ಷಣೆ ಮಾಡಿ ಬೇಕಾದಂಥದ್ದು ಏನೇನು ಬೇಕೆಲ್ಲವನ್ನು ಒದಗಿಸಿಕೊಟ್ಟು ಮಾಡಿದರೆ. ಅದಕ್ಕೆ ಅಲ್ಲಿನ ಸಚ್ಚಿದಾನಂದ ಸ್ವಾಮಿಗಳು ರಾಮಚಂದ್ರ ಮಹೋದಯ ಅವನೊಂದು ಕಾವ್ಯವನ್ನು ಬರೀತಾರೆ ಅವನಿಗೂ ಇವನಿಗೋಸ್ಕರವಾಗಿ, Keladi ಅರಸರಿಗೋಸ್ಕರವಾಗಿ. ಅಂತಹ ಮಹತ್ವದ ಅರಸರುಗಳು ಇವರೆಲ್ಲ.
ಹೌದು.
ಹಾಗೆ ಅಷ್ಟು ಚೆನ್ನಾಗಿ ತಮ್ಮ ರಾಷ್ಟ್ರವನ್ನು ರಕ್ಷಣೆ ಮಾಡ್ಕೊಂಡ್ಬಂದಿದ್ದಾರೆ. ಜೊತೆಗೆ ಅವರಲ್ಲಿ ವಿಶೇಷ ಅದೇ ದೊಡ್ಡ ಸಂಕನಾಯಕ ಆದಮೇಲೆ ನಮಗೆ ಇವನು ಬರ್ತಾನೆ ಶಿವಪ್ಪ ನಾಯಕ.
ಅವನು ಯಾತಕ್ಕೆ ಖ್ಯಾತನಾಗ್ತಾನೆ ಅಂತಂದರೆ ಅವನೊಂದು ಶಿಸ್ತಿನ ಶಿವಪ್ಪ ನಾಯಕ ಅಂತ ಹೆಸರು. ಶಿಸ್ತು ಅಂತಂದರೆ ನಿಮಗೆ ಇದಲ್ಲ, ಶಿಸ್ತು ನಾವು ಹೇಳ್ತೀವಿ ಆ ಶಿಸ್ತಲ್ಲ, ಇದು ಸಾ ಶಿಸ್ತು. ಶಿಸ್ತು ಅಂದರೆ ಟ್ಯಾಕ್ಸ್ ಅಂತೇಳಿ. ಟ್ಯಾಕ್ಸ್ ಟ್ಯಾಕ್ಸ್ ಸಿಸ್ಟಮ್ನ ಜಾರಿಗೆ ತರ್ತಾನೆ. ಹೇಗೆ ತರ್ತಾನೆ ಅಂತಂದರೆ ಅವನದು ಅದೇ ವೈಶಿಷ್ಟ್ಯತೆ. ಭೂಮಿಯನ್ನು ಐದು ಭಾಗ ಮಾಡ್ತಾನೆ. ಭೂಮಿಯನ್ನು ಐದು ಭಾಗ ಮಾಡಿ ಖುಷ್ಕಿ ತರಿ ಅಂತ ಹೇಳಿ ಮಾಡಿ ಅದರಲ್ಲಿ ಉತ್ತಮ ಕಪ್ಪು ಮಿಶ್ರಿತ ಬಿಳಿ ಮಣ್ಣು ಈ ಥರ ಅದನ್ನು ಭೂಮಿ ವಿಭಾಗ ಮಾಡಿ ಆ ಎಲ್ಲ ವಿಭಾಗಗಳಲ್ಲಿ ಭತ್ತ ಅಡಿಕೆ ಎಲ್ಲ ಬೆಳಿತಾನೆ. ಬೆಳೆದು ಎಷ್ಟು ಈಲ್ಡ್ ಬರುತ್ತೆ ಒಂದು ಎಕರೆಗೆ ಅದನ್ನು ಚೆಕ್ ಮಾಡಿ ಅದಕ್ಕೆ ಸರಿಯಾಗಿ ಟ್ಯಾಕ್ಸ್ ಫಿಕ್ಸ್ ಮಾಡ್ತಾನೆ.
ಓ, ಆ ಥರ.
ಹಾಂ, ಅದಕ್ಕೆ ಸರಿಯಾಗಿ ಟ್ಯಾಕ್ಸು, ಸುಮ್ಮನೆ ತೆರಿಗೆ ಸುಮ್ಮ ಸುಮ್ಮನೆ ತೆರಿಗೆ ವಸೂಲು ಮಾಡಲ್ಲ, ಆ ಥರದ್ದೆಲ್ಲ ಇಲ್ಲವೇ ಇಲ್ಲ, ಆ ಥರ ಸಿಸ್ಟಮ್ ಇಲ್ಲ.
ಎಲ್ರಿಗೂ ಒಂದೇ ರೀತಿ ಅಲ್ಲ. ಹ್ಮ್ ಹ್ಮ್
ಹಾಗೆ ಮಾಡಿ ಒಂದು ಎಕರೆನಲ್ಲಿ ಒಂದು ಸಾವಿರ ಅಡಿಕೆ ಮರ ಅಂತ ಎಲ್ಲವೂ ಫಲ ಕೊಡಲ್ಲ.
ಹ್ಮ್ ಹೌದು.
ಫಲ ಕೊಡೋ ಮರಕ್ಕೆ ಮಾತ್ರ ಟ್ಯಾಕ್ಸು, ಸಣ್ಣ ಸಣ್ಣ ಸಸಿ ಅವಕ್ಕೆಲ್ಲ ಟ್ಯಾಕ್ಸ್ ಇಲ್ಲ. ಈ ಸಿಸ್ಟಮ್ ಇತ್ತು ಅಂದರೆ ರೈತರಿಗೆ ತೊಂದರೆ ಆಗ್ತಿರ್ಲಿಲ್ಲ. ಬರಗಾಲದಲ್ಲಿ ಫಲ ಬರಲಿಲ್ಲ, ನೋ ಟ್ಯಾಕ್ಸ್, ಟ್ಯಾಕ್ಸ್ ಕಲೆಕ್ಷನ್ ಮಾಡ್ತಾನೇ ಇರಲಿಲ್ಲ ಅವನು ಆ ಸಂದರ್ಭಗಳಲ್ಲಿ. ಈ ರೀತಿಯಾಗಿ ಇವತ್ತೇ ನೀವು ರೆವಿನ್ಯೂ ಇಲಾಖೆಯಲ್ಲಿ ಭೂಮಿಯನ್ನು ಐದು ಭಾಗ ಕುಷ್ಕಿ ತರಿ ಅಂತ ಏನು ಮಾಡಿದಾರಲ್ಲ, ಅದು ಶಿವಪ್ಪ ನಾಯಕನ ಕಾಂಟ್ರಿಬ್ಯೂಷನ್. ಅದನ್ನು ನಾವು ಸ್ಮರಣೆ ಮಾಡಬೇಕು. ಅಂತಹ ವಿಶೇಷ ರೈ ಅರಸರು ಇವರೆಲ್ಲ. ಎಲ್ಲ.
ಅದಕ್ಕೆ ಅವ್ರಿಗೆ ಶಿಸ್ತಿನ ಶಿವಪ್ಪ ನಾಯಕ ಅಂತ ಕರೀತಾ ಇದ್ದಿದ್ದು.
ಶಿಸ್ ಶಿಸ್ತು ಅಂದರೆ ಟ್ಯಾಕ್ಸ್ ಅಂತಾರೆ, ಟ್ಯಾಕ್ಸನ್ನು ಮಾಡಿ ಶಿಸ್ತಾಗೂ ಇದ್ದ ಅವನು. ಆ ಎರಡೂ ಇತ್ತು ಅವನಲ್ಲಿ, ಶಿಸ್ತು ಇತ್ತು, ಶಿಸ್ತು. ಅದನ್ನು ರಾಜ್ಯದ ಆಡಳಿತವನ್ನು ತುಂಬ ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದ. ಹಾಗಾಗಿ ಅವನಿಗೆ ಅಂತಹ ಒಂದು ಹೆಸರು ಬಂತು ಶಿವಪ್ಪನಾಯಕ. ಆ ನಂತರದಲ್ಲಿ ಅವನ ಸೊಸೆ ಚೆನ್ನಮ್ಮಾಜಿ, ರಾಣಿ ಚೆನ್ನಮ್ಮಾಜಿ ಬಗ್ಗೆ ನೀವು ಕೇಳಿದ್ದೀರ.
ವೀರಮಾತೆ.
ಆ ವೀರಮಾತೆ ಇಪ್ಪತ್ತೈದು ವರ್ಷ ಅವಳು ರಾಜ್ಯಭಾರ ಮಾಡಿದಾಳೆ. ಹೇಗೆ ಮಾಡಿದಾಳೆ? ಆ್ಯಸ್ ಎ ವಿಡೋ. ಇದನ್ನು ನಾವು ಗಮನಿಸಬೇಕು. ಅವಳು ಮದುವೆಯಾಗಿ ಒಂದು ವರ್ಷಕ್ಕೆ ಸೋಮಶೇಖರ ನಾಯಕ ಸತ್ತೋಗ್ತಾನೆ.
ಹ್ಮ್ ಒಂದೇ ವರ್ಷ.
ಮಕ್ಕಳಿರಲ್ಲ, ಒಂದೇ ವರ್ಷ ಸತ್ತೋಗ್ಬಿಟ್ರೆ ಅವಳು ಹೆದರ್ಕೊಂಡು ಓಡೋಗ್ಬೇಕು.
ಹ್ಮ್
ಯಾಕೆಂದರೆ ಇಲ್ಲಿ ಆನವಟ್ಟಿ ಹತ್ರ ಒಂದು ಹಳ್ಳಿ, ಅಲ್ಲಿ ಅಲ್ಲಿಯ ಒಂದು ಹೆಣ್ಣುಮಗಳವಳು, ಅವಳಿಗೆ ರಾಜರ ಒಂದು ಇದೇನು ಗೊತ್ತಿಲ್ಲ.
ಹ್ಮ್ ಹ್ಮ್
ಅಂತಹವಳು ಧೈರ್ಯವಾಗಿ ರಾಜ್ಯವನ್ನು ತನ್ನ ಕೈಗೆ ತಗೊಂಡು ರಾಜ್ಯವನ್ನು ರಕ್ಷಣೆ ಮಾಡಿ ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡಿದಾಳೆ ಅಂದರೆ ನಾವು ಅವಳ ಒಂದು ಪ್ರಾಮುಖ್ಯತೆಯನ್ನು ನೋಡ್ಬೋದು.
ಹೌದು.
ಅವಳಲ್ಲಿರ್ತಕ್ಕಂಥ ಒಂದು ಎರಡು ಮೂರು ಗುಣಗಳನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡೋದು ಒಂದು ಕಡೆ ಇರಲಿ, ಇನ್ನೂ ಅವಳದು ಅವಳು ಮಕ್ಕಳಿಲ್ಲ, ಒಬ್ಬ ಮಗನನ್ನು ದತ್ತು ಅಂತಾಳೆ, ಅವನಿಗೆ ಬಸಪ್ಪ ನಾಯಕ ಅಂತ ಹೆಸರಿಡ್ತಾಳೆ. ಅವನಿಗೆಲ್ಲ ವಿದ್ಯೆಗಳನ್ನು ಉಪದೇಶ ಮಾಡಿಸ್ತಾಳೆ, ಪ್ರತಿಯೊಂದು ವಿದ್ಯೆಗಳನ್ನು ಉಪದೇಶ ಮಾಡಿಸಿ ಅವನಿಗೆ ರಾಜನನ್ನಾಗಿ ತಯಾರು ಮಾಡ್ತಾಳೆ. ಅವನು ಮೂರು ಗ್ರಂಥಗಳನ್ನು ಬರ್ತಾನೆ ಸಂಸ್ಕೃತದಲ್ಲಿ. ಒಂದು ಶಿವತತ್ವ ರತ್ನಾಕರ, ಮತ್ತೊಂದು ಸುಭಾಷಿತ ಸುರದ್ರುಮ, ಇನ್ನೊಂದು ಸೂಕ್ತಿ ಸುಧಾಕರ ಅಂತ. ಎಲ್ಲ ಹತ್ತತ್ತು ಸಾವಿರ ಶ್ಲೋಕಗಳಿರ್ತಕ್ಕಂಥ ಗ್ರಂಥ, ಸಾಮಾನ್ಯ ಗ್ರಂಥ ಅಲ್ಲ.
ಶಿವತತ್ವ ರತ್ನಾಕರವನ್ನು ಯಾಕೆ ರಚನೆ ಮಾಡ್ತಾನೆ ಅಂತಂದರೆ, ತನ್ನ ಮಗ ಸೋಮಶೇಖರ ನಾಯಕನಿಗೆ ಉಪದೇಶ ಮಾಡಲಿಕ್ಕೋಸ್ಕರ ರಚನೆ ಮಾಡಿರ್ತಕ್ಕಂಥ ಗ್ರಂಥ. ಏನು ಉಪದೇಶ? ರಾಜಧರ್ಮ ಹೇಗಿರುತ್ತೆ, ಒಬ್ಬ ರಾಜನಾದವನು ಹೇಗಿರಬೇಕು. ಆ ಸಂದರ್ಭದಲ್ಲಿ ಅರವತ್ನಾಲ್ಕು ಕಲೆಗಳೇನು ನಾವು ಇವಾಗ ನಮ್ಮ ಇದರಲ್ಲಿ ನೋಡ್ತೀವಿ ಇತಿಹಾಸದಲ್ಲಿ, ಅರವತ್ನಾಲ್ಕು ಕಲೆಗಳ ಬಗ್ಗೆ ಅವನಿಗೆ ಉಪದೇಶ ಮಾಡ್ತಾ ಹೋಗ್ತಾನೆ. ಅದರೊಳಗೆ ಎಲ್ಲ ಸಾಹಿತ್ಯ, ನಾಟಕ, ಜ್ಯೋತಿಷ್ಯ, ರಸ ರಸಾಯನಶಾಸ್ತ್ರ ಎಲ್ಲವೂ ಬರುತ್ತೆ. ಒಟ್ಟು ಅರವತ್ನಾಲ್ಕು ಕಲೆಗಳು ಬರುತ್ತೆ. ಅದಷ್ಟನ್ನು ಉಪದೇಶ ಮಾಡಲಿಕ್ಕೋಸ್ಕರ ರಚನೆ ಮಾಡಿರ್ತಕ್ಕಂಥ ವಿಶೇಷವಾದ ಗ್ರಂಥ. ಸುಭಾಷಿತ ಸುರದ್ರುಮಾನು ಕೂಡ ಅಷ್ಟೇ, ಅದು ಪ್ರಕಟ ಆಗಿಲ್ಲ, ಶಿವತತ್ವ ರತ್ನಾಕರ ಆಗಿದೆ. ಹತ್ತು ಸಾವಿರ ಸುಭಾಷಿತಗಳು. ವೈಶಿಷ್ಟ್ಯತೆ ಏನು ಅಂದರೆ ದೇವರನ್ನು ಸ್ತೋತ್ರ ಮಾಡ್ತಕ್ಕಂತಹದ್ದು, ದೇವರನ್ನ ನಿಂದಾ ರೂಪದಲ್ಲಿ ಸ್ತೋತ್ರ ಮಾಡ್ತಕ್ಕಂಥದ್ದು.
ನಿಂದ ರೂಪದಲ್ಲಿ.
ನಿಂದಾರೂಪದ ನಿಂದಾರೂಪ ಅಂತಂದರೆ ಅವನ ಮಹತ್ವವನ್ನು ಬೇರೆ ರೀತಿಯಲ್ಲಿ ಹೇಳೋದು ಅಷ್ಟೇ. ಅಂದರೆ ನಿಂದೇನೋ ಅವನ ಬೈಯೋದು ಅಂತಲ್ಲ, ನಿಂದ ಅಂದ್ಕೂಡಲೇ ಬೈಯೋದು ಅಂದ್ಕೊಂಡ್ಬಿಡ್ತಾರೆ, ಹಂಗಲ್ಲ. ಆ ಥರದ ಒಟ್ಟು ಸುಭಾಷಿತಗಳು ವಾಲ್ಮೀಕಿ ಕಾಲದಿಂದ ಹಿಡಿದು ತನ್ನ ಕಾಲದವರೆಗಿನ ಎಲ್ಲ ವಿದ್ವಾಂಸರ ಒಂದೊಂದು ಸುಭಾಷಿತಗಳು. ವಾಲ್ಮೀಕಿ ಋಷಿ ಇರ್ಬೋದು, ಅಥವಾ ಈ ಥರ ಕಾಳಿದಾಸ, ಎಲ್ಲರದು ಒಂದೊಂದು ಸುಭಾಷಿತಗಳನ್ನು ಮಾಡಿದ್ದಾನೆ.
ತುಂಬಾ ಪಾಂಡಿತ್ಯ ಹಾಗಾದ್ರೆ ಒಂದಿದ್ದು.
ತುಂಬ ವಿಶೇಷವಾದ ಗ್ರಂಥ ಅದು. ಆ ಥರ ಮತ್ತು ಸಮಾಜಕ್ಕೆ ಸಂಬಂಧಪಟ್ಟ ಹಾಗೆ ಸಮಾಜದ ಕೆಲವು ವಿಚಾರಗಳನ್ನು ಕುರಿತು ಅದಕ್ಕೆ ಸಂಬಂಧಪಟ್ಟಂಥ ಸುಭಾಷಿತಗಳು. ಈಗ ಒಟ್ಟು ಐದು ಭಾಗದಲ್ಲಿ ಅವನು ಅದು ಒಂದು ದೊಡ್ಡ ವಿಶ್ವಕೋಶ ಇದ್ದಂಗೆ ಅದು. ಆ ಥರದ ಗ್ರಂಥಗಳನ್ನು ರಚನೆ ಮಾಡಿದ್ದಾನೆ. ಹಾಗೆ ಅವನ್ನ ಬೆಳೆಸಿರ್ತಾಳೆ ಚೆನ್ನಮ್ಮಾಜಿ. ಅವನಿಗೆ ಒಳ್ಳೆಯ ಉಪದೇಶವನ್ನು ಕೂಡ ಕೊಟ್ಟಿರ್ತಾಳೆ. ಅವಳ ಒಂದು ಮಹತ್ವ ಏನು ಅಂತಂದರೆ, ಮರಾಠರು ಅನೇಕ ಸಲ ಕೆಳದಿ ಮೇಲೆ ಯುದ್ಧ ಮಾಡಿದ್ದಾರೆ.
ಹ್ಮ್
ಯುದ್ಧ ಮಾಡಿದಾಗೆಲ್ಲ ಸೋತು ವಾಪಸ್ ಹೋಗಿದ್ದಾರೆ ಶಿವಾಜಿ ಅವರು.
ಹ್ಮ್ ಹ್ಮ್ ಹ್ಮ್
ಅವರ ಮಗ ರಾಜಾರಾಮ ಇಲ್ಲಿ ರಕ್ಷಣೆ ಕೇಳ್ಕೊಂಬರ್ತಾನೆ. ಮೊಘಲರು ಅಟ್ಟಿಸ್ಕೊಂಬಂದಾಗ, ಶಹಾಜಿ ಅಟ್ಸ್ಕೊಂಬರ್ತಾನೆ. ಅಟ್ಸ್ಕೊಂಬಂದಾಗ ಇಲ್ಲಿ ರಕ್ಷಣೆಗೆ ಬರ್ತಾನೆ. ಬಂದಾಗ ಎಲ್ಲ ಹೇಳ್ತಾರೆ, ಇಲ್ಲ ಬೇಡ ಕೊಡಬಾರ್ದು ಅಂತೇಳಿ ಮಂತ್ರಿಮಂಡಲದಲ್ಲಿ. ಚೆನ್ನಮ್ಮಾಜಿ ಒಂದೇ ಹೇಳ್ತಾಳೆ, ಧರ್ಮ ರಾಜಧರ್ಮ ಏನು ಹೇಳುತ್ತೆ, ಆಶ್ರಯ ಬೇಡಿ ಬಂದವರಿಗೆ ಆಶ್ರಯ ಕೊಡಬೇಕು, ಇದು ರಾಜಧರ್ಮ ಅಂತೇಳಿ ಅವನಿಗೆ ಆಶ್ರಯವನ್ನು ಕೊಟ್ಟು ಅವನನ್ನು ರಕ್ಷಣೆ ಮಾಡಿ ತನ್ನ ಇದಕ್ಕೆ ಕಳಿಸಿ ಶಹಾಜಿನ ಸಂಹಾರ ಮಾಡ್ತಾಳೆ. ಚನ್ನಗಿರಿನಲ್ಲಿ ಶಹಾಜಿ ಸಮಾಧಿ ನೋಡ್ಬೋದು ನಾವು, ಅದು ನ್ಯಾಷನಲ್ ಮಾನ್ಯುಮೆಂಟು, ನಾವು ಅಲ್ಲಿ ನೋಡ್ಲಿಕ್ಕೆ ಸಿಗತ್ತೆ ಅಂತವಳು.
ಹ್ಮ್ ಹ್ಮ್ ಓಕೆ.
ಅಂದರೆ ರಾಜಧರ್ಮವನ್ನು ಎಷ್ಟು ಚೆನ್ನಾಗಿ ಪಾಲಿಸ್ತಿದ್ಲವಳು ಅಂತ.
ಎಂತ
ಬೇಡ ನಮಗೆ, ನೀ ಬರಬೇಡ ಹೋಗುವಂತ ಅನ್ಬೋದಾಗಿತ್ತು, ಆದರೆ ಹಾಗೆ ಮಾಡಲಿಲ್ಲ ಅವಳು.
ಹೌದು.
ಆಶ್ರಯ ಬೇಡಿ ಬಂದಿದ್ದಾನೆ, ನಾವು ಆಶ್ರಯ ಕೊಡಬೇಕು, ಇದು ನಮ್ಮ ಧರ್ಮ, ರಾಜಧರ್ಮ ಅಂತೇಳಿ ಆಶ್ರಯವನ್ನು ಕೊಟ್ಟು ಅವನನ್ನು ರಕ್ಷಣೆ ಮಾಡಿರ್ತಕ್ಕಂಥ ಧೀರ ಮಹಿಳೆ ಅವಳು. ಹಾಗೆ ಅವಳು ಇಪ್ಪತ್ತೈದು ವರ್ಷ ರಾಜ್ಯಭಾರ ಮಾಡಿ ತನ್ನ ರಾಷ್ಟ್ರವನ್ನು ರಾಜ್ಯವನ್ನು ರಕ್ಷಣೆ ಮಾಡಿಕೊಂಡು ವಿಸ್ತಾರವನ್ನು ಮಾಡಿದಾಳೆ. ಅನೇಕ ದಾನದತ್ತಿಗಳನ್ನು ಮಾಡಿದಾಳೆ. ಕೊಲ್ಲೂರಿಗೆ ಬಂಗಾರದ ವಿಗ್ರಹಗಳನ್ನು ಮಾಡಿಸ್ಕೊಟ್ಟಿದ್ದಾಳೆ. ಈ ಥರದ ಅನೇಕ ದೇ ದೇವತಾ ಕಾರ್ಯಗಳನ್ನು ಕೂಡ ಮಾಡಿರ್ತಕ್ಕಂಥ ಧೀರ ಮಹಿಳೆ ಅವಳು.
ಬನ್ನಿ ಟೆಂಪಲ್ ನೋಡೋಣ ಸರ್.
ಹಾಗೆ ಎಲ್ಲ ಅರಸರು ಕೂಡ ಅಷ್ಟೇ, ಇಲ್ಲಿ ಕೆಳದಿಗೆ ಸಂಬಂಧಪಟ್ಟ ಹಾಗೆ ಏನು ಇಪ್ಪತ್ತು ಜನ ಅರಸರಿದ್ದಾರೆ, ಪ್ರತಿಯೊಬ್ಬರೂ ಕೂಡ ಒಳ್ಳೆ ಧಾರ್ಮಿಕವಾಗಿ ಮತ್ತು ಪ್ರಜೆಗಳನ್ನು ಅಷ್ಟೇ ಚೆನ್ನಾಗಿ ನೋಡ್ಕೊತಾ ಇದ್ರು.